Hi, hello, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೂ ಚೆನ್ನಾಗಿದ್ದೀರಾ ಅಂತಲೇ ಅನ್ಕೋತೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇದು ಮಂಗಳವಾರದ vlog ಆಗಿರುತ್ತೆ. ಮಂಗಳವಾರ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಅದೇ ಹೇಳಿದ್ನಲ್ಲ, ನನ್ನ ಮಗಳಿಗೆ ಜ್ವರ ಬಂದಿದೆ. ಸ್ಕೂಲಲ್ಲಿ ಬೇರೆ ನಾಳೆ ಎಕ್ಸಾಮ್ ಬೇರೆ ಇದೆ ಅವಳಿಗೆ. ಹುಷಾರಾಗಬೇಕು. ಹುಷಾರಾಗೋದು ಹೇಗೆ? ಟ್ಯಾಬ್ಲೆಟು ಕುಡಿಯಲ್ಲ, ಮೆಡಿಸಿನ್ನು ತಗೊಳ್ಳಲ್ಲ, ಊಟನೂ ಮಾಡಲ್ಲ, ಈ ಥರ ಎಲ್ಲ ಮಾಡ್ತಾ ಇದ್ದಾಳೆ. ಹಾಗೆಯೇ ಇವತ್ತು ಬೆಳಿಗ್ಗೆ ಅಡುಗೆ ಮಾಡೋದಕ್ಕೆ ಏನಿತ್ತಿಲ್ಲ ನನಗೆ, ಚಪಾತಿ ಹಿಟ್ಟಿತ್ತು. ಹಾಗೆಯೇ ನೈಟ್ ಮಾಡಿರುವಂತಹ ಚಿಕನ್ ಕರಿನೂ ಇತ್ತು, ಮಧ್ಯಾಹ್ನ ಮಾಡಿರೋದು ನಿನ್ನೆ ಮಧ್ಯಾಹ್ನ. ಬಟ್ ರಾತ್ರಿ ನಾವು ಮೋಮೋಸ್ ಮಾಡಿ ತಿಂದಿದ್ವಲ್ವ, ಹಾಗಾಗಿ ಸಾರು ಹಾಗೇ ಉಳಿದಿತ್ತು. ಅವಳಿಗೆ ಚಿಕನ್ ಸಾರು ಬೇಡ, ಚಪಾತಿ ಏನು ಬೇಡ ಅಂದ್ಲು.
ಬೇಬಿ ಬೈನಿ ಇಷ್ಟಲ್ಲ ಮರ್ಲು
ಹಾಗಾಗಿ ನಾನೇನು ಮಾಡಿದೆ, ಕಾಫಿಗೆ ರಸ್ಕ್ ಇದೆಯಲ್ವ ಅದನ್ನು ಡಿಪ್ ಮಾಡಿ ಅವಳಿಗೆ ಕೊಟ್ಟೆ.
ನೀರು ಪರ್ಪಿಡಿ
ಒಂದು ಸ್ವಲ್ಪ ತಿಂದ್ಲು.
ಎಂಚ ತೆಲ್ಲು ಕುಡಿ ಬಲ್ತ ಸೈಡೇನೆ
ಸ್ವಲ್ಪ ಹೊತ್ತಾದ್ಮೇಲೆ ಅದೂ ವಾಮಿಟಾಗಿ ಹೋಯಿತು.
ಇನಿ
ಮೆಡಿಸಿನ್ ತಗೋ ಬಂದಿದ್ದೀನಿ, ಆದ್ರೂ ಕಮ್ಮಿ ಆಗಿಲ್ಲ ಅವಳಿಗೆ ಇನ್ನೂ.
ಬ್ಯಾಕೆಟ್ ದೀವರ
ಮೆಡಿಸಿನ್ ಅಂದರೆ ಟಾನಿಕ್ ಇದೆಯಲ್ವ, ಸಿರಪ್ ಇದೆಯಲ್ವ, ಅದನ್ನು ಕುಡಿಸೋದೇ ಒಂಥರ ದೊಡ್ಡ ರಿಸ್ಕ್ ಥರ ಅನಿಸುತ್ತೆ ಈ ಮಕ್ಕಳಿಗೆ ಹುಷಾರಿಲ್ಲದೆ ಆದರೆ.
ತೆಲ್ಲು ಕುಡಿ ತೆಲ್ಲು ಪಿದವಡ್ಡೆ ಕುಡಿ ತೆಲ್ಲೆ ಕಂಚ
ಇದೇ ಥರ ಮಾಡೋದು, ಕುಡಿಯೋದಕ್ಕೆ ಕೇಳಲ್ಲ. ನೋಡಿ ಇಲ್ಲಿ ಯಾವ ಥರ ಮಾಡ್ತಾ ಇದ್ದಾಳೆ ಅಂತೇಳಿ.
ತೆಲ್ಲು ಕುಡಿ ಒಂದಾಲ್ಲು ತೂಯಂಡ ಕುಡಿ ಕುಡಿಲ ಬೇಬಿ ತೆಲ್ಲು ಕುಡಿ ಪೈನಿ ಸುಮಾರ ವಂಡೆ ಕುಡಿವಲ್ಲ ತೂ ಇರು ಕುಡಿ ಕುಡಿ ಮೇಲೆ ಹಾಕಿದ್ದು ಕುಡಿ. ಬಾ ತನ್ನಿ. ಮೇಯೋ ತನ್ನಿ ಕೆಡ. ಕೆಡ.
ನಂತರ ಹೇಗೂ ಅವಳಿಗೆ ಸಿರಪೆಲ್ಲ ಕುಡಿಸಿ ಇವಾಗ ಮಲಗಿಸಿದ್ದೀನಿ. ನಿಮಗೆ ಹಿಂದ್ಗಡೆಯಿಂದ ಶಬ್ದ ಕೇಳಿಸ್ತಾ ಇತ್ತಲ್ವ, ಟಪ ಟಪ ಅಂತೇಳಿ, ಅದು ಕೆಳಗಡೆ ಕೆಲಸ ಆಗ್ತಾ ಇದೆ, ಕನ್ಸ್ಟ್ರಕ್ಷನ್ ಇದು. ಹಾಗಾಗಿ ಅಲ್ಲಿ ಕೆಲಸ ಆಗ್ತಿದೆಯಲ್ವ, ಹಾಗಾಗಿ ಶಬ್ದ ಕೇಳಿಸ್ತಾ ಇದೆ. ಇವಾಗ ಅವಳನ್ನ ಮಲಗಿಸಿದ್ನಲ್ವ, ಇವಾಗ ಬೇಗ ಬೇಗ ಕಿಚನೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತೇಳಿ, ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ. ಅವಳಿಗೆ ಹುಷಾರಿಲ್ಲ ಅಂದರೆ ಅವಳಿಗೆ ಅವಳ ಹತ್ರನೇ ಕೂತ್ಕೋಬೇಕು, ಎಲ್ಲೂ ಹೋಗಬಾರ್ದು. ಅದಕ್ಕೆಂದು ಇವಾಗ ಸ್ವಲ್ಪ ಹೊತ್ತು ಮಲ್ಕೋ, ನಾನು ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ತೀನಿ, ನಂತರ ನಿನ್ನ ಹತ್ರನೇ ಕೂತ್ಕೋತೀನಿ ಅಂತ ಹೇಳಿದ್ದಕ್ಕೆ ಸ್ವಲ್ಪ ಹೊತ್ತು ಮಲಗಿದಾಳೆ. ಅಷ್ಟೊತ್ತಿಗೆ ಎಲ್ಲ ಕೆಲಸ ಮಾಡಿ ಮುಗಿಸೋಣ ಅಂತೇಳಿ ಇಲ್ಲಿ ಮಾಡ್ತಾ ಇದ್ದೀನಿ.
ಹಾಗೆಯೇ ಇದೊಂದು ಡ್ರೆಸ್ ಫ್ರೆಂಡ್ಸ್, ನಾನು ಮೀಶೋದಿಂದ ಆರ್ಡ್ರ್ ಮಾಡಿರೋದು. ಬರೀ 215 ರುಪೀಸಿಗೆ ತುಂಬಾ ಚೆನ್ನಾಗಿದೆ. ಗ್ರೀನ್ ಆ್ಯಂಡ್ ವೈಟ್ ಕಲರ್ ಕಾಂಬಿನೇಷನಲ್ಲಿ ಬಂದಿರೋದು, ಒಂಥರ ಚೆಕ್ಸ್ ಟೈಪಲ್ಲಿ ಬಂದಿದೆ, ತುಂಬಾ ಕ್ಯೂಟಾಗಿದೆ. ನಾನಂದರೆ ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಅವ್ರ ಮಗಳಿಗೆ ತೆಗೆದು ಹಾಕಿರೋದು ನೋಡಿದ್ದೆ, ಅವಳಿಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ವೈಟ್ ಸಾಕ್ಸ್ ಎಲ್ಲ ಹಾಕಿ, ಶೂಸ್ ಎಲ್ಲ ಹಾಕಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಕಾಣದಲ್ಲೇ 215 ಕಾಣದಲ್ಲೇ.
ನೆಕ್ಕಲ್ಲ ಇದೆಯಲ್ವ, ಹ್ಯಾಂಡ್ ಸ್ಲೀವಲ್ಲ ಇದೆಯಲ್ವ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ನಾನು ಆರ್ಡ್ರ್ ಮಾಡಿದ್ದೆ. ಚೆನ್ನಾಗಿ ಬಂದರೆ ಇಟ್ಕೊಳ್ಳೋಣ, ಇಲ್ಲಾಂದರೆ ರಿಟರ್ನ್ ಮಾಡೋಣ ಅಂತೇಳಿ. ಬಟ್ 215 ರುಪೀಸಿಗೆ ವರ್ತ್ ಅಂತಲೇ ಹೇಳ್ಬೋದು, ಅಷ್ಟೊಂದು ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಹಾಗೇನೇ ಇಲ್ಲಿ ನಾನಿವಾಗ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ಓಟ್ಸೇ ತಿಂತಾಯಿದ್ದೀನಿ. ಇವತ್ತು ಬೆಳಗ್ಗೆ ಚಪಾತಿ ಇದ್ದಿದ್ದು, ಸೊ ನನಗೆ ಇವತ್ತು ಚಪಾತಿ ಬೇಡ ಅಂತೇಳಿ ಓಟ್ಸ್ ಮಾಡಿ ತಿಂತಾಯಿದ್ದೀನಿ. ಹಾಗೆಯೇ ಇಲ್ಲಿ ಕಾಬೂಲ್ ಚನ ಇದೆಯಲ್ವ, ಅದನ್ನು ನಾನಿಲ್ಲಿ ನೆನೆಯೋದಕ್ಕೆ ಹಾಕ್ತಾಯಿದ್ದೀನಿ. ನೈಟಿಗೆ ಏನಾದರೂ ಮಾಡೋಣ ಅಂತೇಳಿ. ಬೇಗ ಸ್ವಲ್ಪ ನೆನೆಯೋದಕ್ಕೆ ಟೈಮ್ ತಗೊಳುತ್ತಲ್ವ, ಹಾಗಾಗಿ ಏನು ಅಂತೇಳಿ ಡಿಸೈಡ್ ಮಾಡಿಲ್ಲ. ಪಲಾವ್ ಮಾಡೋದಾ, ಚನಾ ಮಸಾಲ ಮಾಡೋದಾ, ಏನು ಅಂತೇಳಿ ಡಿಸೈಡ್ ಮಾಡಿಲ್ಲ. ಒಟ್ಟಿನಲ್ಲಿ ಚನದೇನಾದರೂ ಮಾಡೋಣ ಅಂತೇಳಿ ಅದನ್ನು ಸೋಕ್ ಮಾಡಿ ಇಟ್ಟಿದ್ದೆ. ಇವಾಗ ಮಧ್ಯಾಹ್ನ ಇವಾಗ ನಾನು ಚಪಾತಿ ತಿಂತಾ ಇರೋದು. ಬೆಳಿಗ್ಗೆ ಓಟ್ಸ್ ತಿಂದಿರೋದು, ಮಧ್ಯಾಹ್ನ ಚಪಾತಿ ಹಿಟ್ಟಿತ್ತು. ಸೊ ಅದನ್ನೇ ಇವಾಗ ನಾನು ಚಪಾತಿ ಮಾಡಿ ತಿನ್ನೋಣ ಅಂತೇಳಿ. ಚಿಕನ್ ಸಾರು ಇದೆ ಇವತ್ತು. ಮಧ್ಯಾಹ್ನ ಏನೂ ಮಾಡಿಲ್ಲ ಜಾಸ್ತಿಯಾಗಿ. ನಿನ್ನೆ ಅಂದರೆ ಇವತ್ತು ಬೆಳಿಗ್ಗೆ ನನ್ನ ದೊಡ್ಡ ಮಗಳು ಮಾತ್ರ ಟಿಫನ್ಗೆ ತಗೊಂಡು ಹೋಗಿರೋದು, ಆಮೇಲೆ ಇನ್ಯಾರೂ ತಿಂದಿಲ್ಲ. ನನ್ನ ತಂಗಿ ಹೆಸರು ಕಾಳಿದೆಯಲ್ವ, ಅದರದ್ದು ಮಾಡಿ ತಿಂತಾಳೆ. ನಾನು ಓಟ್ಸ್ ತಿಂದಿದ್ದೆ, ಚಿಕ್ಕ ಮಗಳೂ ತಿಂದಿಲ್ಲ. ಹಾಗಾಗಿ ಚಿಕನ್ ಸಾರು ಹಾಗೇ ಉಳಿದಿದೆ. ಇವತ್ತು ಮಧ್ಯಾಹ್ನಕ್ಕೆ ಅದನ್ನು ಖಾಲಿ ಮಾಡೋಣ ಅಂತೇಳಿ ಇವತ್ತು ಮಧ್ಯಾಹ್ನ ಅಡುಗೆ ಏನು ಮಾಡಿಲ್ಲ. ಹಾಗೆಯೇ ಇಲ್ಲಿ ನಾನು ಬುರ್ಕೆಲ್ಲ ವಾಶ್ ಮಾಡಿ ಇಟ್ಟಿದ್ದೆ. ವಾಶ್ ಮಾಡುವಾಗ ಎಲ್ಲ ಬುರ್ಕನೂ ಒಟ್ಟಿಗೆ ವಾಶ್ ಮಾಡ್ತೀನಿ. ಹಾಗಾಗಿ ಇವಾಗ ಅದು ಜಾಸ್ತಿ ಬಿಸಿಲು ಬಿದ್ದರೆ ಏನಾಗುತ್ತೆ ಅಂದರೆ ಅದರದ್ದು ಕಲರ್ ಒಂಥರ ರೆಡ್ ರೆಡ್ ಥರ ಆಗಿಬಿಡುತ್ತೆ. ಜಾಸ್ತಿ ಬಿಸಿಲು ಬೀಳಬಾರ್ದು ಬುರ್ಕಕ್ಕೆಲ್ಲ. ಅದಕ್ಕೋಸ್ಕರ ಒಣಗಿದ ತಕ್ಷಣ ತೆಗಿಯೋಣ ಅಂತೇಳಿ ಇವಾಗ ತೆಗಿತಾ ಇದ್ದೀನಿ. ಇವತ್ತು ಹಸ್ಬೆಂಡೂ ಬೇಗನೆ ಬಂದಿದ್ದಾರೆ, ಅವ್ರಿಗೂ ತಲೆನೋವಾಗ್ತಾ ಇತ್ತಂತೆ, ಹಾಗಾಗಿ ಅವರೂ ಬೇಗನೆ ಬಂದರು. ಇಲ್ಲಿ ನನ್ನ ಮಗ ಇವಳು ಅದೇ ಹುಷಾರಿಲ್ವಲ್ಲ, ಏನೂ ತಿನ್ನೋದಕ್ಕೇ ಕೇಳ್ತಾ ಇಲ್ಲ, ತಿಂದ್ರೂ ವಾಂತಿ ಆಗ್ತಾ ಇದೆ. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಅವಳಿಗೆ ಗಂಜಿ ಇದೆಯಲ್ವ, ಬಿಸಿ ಗಂಜಿಗೆ ಒಂದು ಸ್ವಲ್ಪ ಉಪ್ಪು ಹಾಕಿ, ಆಮೇಲೆ ಉಪ್ಪಿನಕಾಯಿ ಇದೆಯಲ್ವ ಅದರದ್ದು ಮಸಾಲ ಬರುತ್ತಲ್ವ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ತಿನ್ನಿಸ್ತಾ ಇದ್ದೀನಿ.
ಅದು ತಿಂದಿಲ್ಲ ಅಂತ ಹೆಂಗೆ ಖಾರ ಒಂತುಂಡ ಅದಕ್ಕೆ ಚೊಲ್ಲು ತಿನ್ನೋನು ಉಂಟು ತಿಂದೆಂತ ಹೆಂಗೆ ಖಾರಲ್ಲ.
ಇವಾಗ ಒಂದು ಸ್ವಲ್ಪ ಅದನ್ನು ತಿಂದಳು. ಹಾಗೆಯೇ ನಾನಿಲ್ಲಿ ಒಂದು ಇನ್ಸ್ಟೆಂಟ್ ಆಗಿರುವಂತಹ ಪೈನಾಪಲ್ ಮಿಲ್ಕ್ ಶೇಕ್ ಮಾಡಿದ್ದೆ. ಈ 10 ರುಪೀಸ್ ಇದು ಕ್ಯಾಂಡಿ ಥರ ಬರುತ್ತೆ, ಕ್ಯಾಂಡಿ ಅಲ್ಲ, ಒಂಥರ ಐಸ್ ಕ್ರೀಮ್ ಥರನೇ ಇರುತ್ತೆ. ಅದನ್ನು ಮಾಡಿರೋದು. ಅದರದ್ದು ಶಾರ್ಟ್ಸ್ ವೀಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ, ಲಾಂಗ್ ವೀಡಿಯೋ ಅದರದ್ದು ಹಾಕಿಲ್ಲ.
ಹಾಗೇನೇ ಇಲ್ಲಿ ಕೆಳಗಡೆ ಮಕ್ಕಳೆಲ್ಲ ಆಟ ಆಡ್ತಾ ಇದ್ರು. ನನ್ನ ಮಗಳಿಗೂ ಆಸೆ ಆಗ್ತಾ ಇತ್ತು ಆಟ ಆಡೋದಕ್ಕೆ ಹೋಗೋದಕ್ಕೆ, ಬಟ್ ಹುಷಾರಿಲ್ವಲ್ಲ, ಒಂಥರ ಅವಳಿಗೆ ಸುಸ್ತಾಗ್ತಾ ಇತ್ತು. ಹಾಗೇನೆ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ಲು. ಬಟ್ಟೆನೂ ವಾಶ್ ಮಾಡಿ ಆಯ್ತು. ಇವಾಗ ಇವತ್ತು ಬೆಳಿಗ್ಗೆಲ್ಲ ತೊಳೆದಿಲ್ಲ, ಇವಾಗ ಸಾಯಂಕಾಲನೇ ತೊಳೆಯೋದು. ಆ ಥರ ಏನಾದರೂ ಜಾಸ್ತಿ ಬಟ್ಟೆ ಆದರೆ ಮಾತ್ರ ಬೆಳಿಗ್ಗೆ ತೊಳಿತೀನಿ. ಇವತ್ತು ನಾನು ಸಾಯಂಕಾಲನೇ ತೊಳೆದ್ಬಿಟ್ಟೆ ಬಟ್ಟೆ ಎಲ್ಲ. ಇವಾಗ ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಂಡು ಸುಮ್ಮನೆ ಈ ಥರ ಸುಮ್ಮನೆ ಕೂತಿದ್ದೆ. ಹಾಗೇನೆ ಇವಾಗ ಅವಳನ್ನ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀವಿ. ಕರ್ಕೊಂಡು ಹೋದ್ರೂ ವೇಸ್ಟೇ, ಮೆಡಿಸಿನ್ ಕುಡಿಯಲ್ಲ, ತುಂಬಾ ಇದು ಮಾಡ್ತಾಳೆ ಮೆಡಿಸಿನ್ಸ್ ಎಲ್ಲ ಕುಡಿಯೋದಕ್ಕೆ.
ಖಾರ
ಅಂದರೆ ಟ್ಯಾಬ್ಲೆಟು ಸಿರಪ್ ಎಲ್ಲ ಕುಡಿಯೋದಕ್ಕೆ ತುಂಬಾ ಹಠ ಮಾಡ್ತಾಳೆ. ಆದ್ರೂ ಕರ್ಕೊಂಡೋಗಿ ಒಂದ್ಸಲ ತೋರಿಸೋಣ ಅಂತೇಳಿ, ವಾಂತಿ ಆಗ್ತಿದೆಯಲ್ವ ಅಂತೇಳಿ, ಅದು ಜೀರ್ಣ ಆಗ್ತಾ ಇಲ್ಲ ಅಂತ ಹೇಳಿದರು. ಹಾಗೆಯೇ ಫ್ರೆಂಡ್ಸ್, ಇವಾಗ ನಾವು ಚಿಕ್ಕವರಿದ್ದಾಗಿದೆಯಲ್ವ, ನಾವು ನಮ್ಮೂರಲ್ಲಿ ಜಾಸ್ತಿ ಬಸ್ಸುಗಳೇನಿತ್ತಿಲ್ಲ, ಟೈಮಿಗೆ ಬಸ್ ಇದ್ದಿದ್ದು, 1 ಗಂಟೆಗೆ ಒಂದು ಸಲ ಎಲ್ಲ ಈ ಥರ ಬಸ್ಗಳಿದ್ದಿದ್ದು. ನಮ್ಮನೆ ರೋಡ್ ಪಕ್ಕದಲ್ಲೇ ಇತ್ತು, ರೋಡೇ ಇದ್ದಿದ್ದು ಬಸ್ ಹೋಗೋದೇ, ಜಾಸ್ತಿ ವೆಹಿಕಲ್ಸ್ಗಳೆಲ್ಲ ಇತ್ತಿಲ್ಲ. ಇವಾಗಲೇ ಅಲ್ಲಿ ಜಾಸ್ತಿ ವೆಹಿಕಲ್ಸ್ಗಳಿಲ್ಲ, ಫಸ್ಟೆಲ್ಲ ಜಾಸ್ತಿ ವೆಹಿಕಲ್ಸ್ಗಳೇ ಇತ್ತಿಲ್ಲ. ಆವಾಗ ನಾವು ರೋಡಲ್ಲೇ ಇರ್ತಾ ಇದ್ದಿದ್ದು. ಆವಾಗ ಅಂಗಡಿ ಹೋಗುವಾಗ ನಾವು ಈ ಥರ ಮೇಲ್ಗಡೆ ನೋಡ್ಕೊಂಡು ಹೋಗ್ತಾ ಇದ್ದಿದ್ದು. ಆವಾಗ ಮೂನ್ ಇದೆಯಲ್ವ, ಚಂದ್ರ ಇದೆಯಲ್ವ, ನಮ್ಮನ್ನು ಫಾಲೋ ಮಾಡ್ತಾ ಇದೆ ಅಂತೇಳಿ ಅನ್ನಿಸ್ತಾ ಇತ್ತು. ಅಂದರೆ ರಾತ್ರಿ ಟೈಮೆಲ್ಲ ಅಂಗಡಿ ಹೋಗುವಾಗ ಮೇಲ್ಗಡೆ ಈ ಥರ ನೋಡ್ಕೊಂಡು ಹೋಗ್ತಾ ಇದ್ದಿದ್ದು.
ಆಡ್ಬಾಟಂಡ
ಅಂದರೆ ಉದ್ದಾಗಿ ರೋಡ್ ಇದ್ದಿದ್ದು, ಮರಗಳೇನು ಅಡ್ಡ ಏನಿತ್ತಿಲ್ಲ, ವೆಹಿಕಲ್ಸುಗಳು ಜಾಸ್ತಿ ಬರ್ತಾ ಇತ್ತಿಲ್ಲ.
ಕಲೆ ಆಡುವಾಗೆಲ್ಲ
ಆವಾಗ ಈ ಥರ ಮೇಲ್ಗಡೆ ನೋಡ್ತಾ ಹೋಗ್ತಾ ಇದ್ದಿದ್ದು, ಬೇಗ ಅಂಗಡಿಗೂ ರೀಚ್ ಆಗ್ತಾ ಇದ್ವಿ. ಹಾಗೆಯೇ ಚಂದ್ರ ಇದೆಯಲ್ಲ, ನಮ್ಮನ್ನು ಫಾಲೋ ಮಾಡ್ತಾ ಇರೋ ಥರನೇ ಆಗ್ತಾಯಿತ್ತು.
ಅಜ್ಜು ಸ್ನಾಕ್ಸ್
ಅದೆಲ್ಲ ನನಗೆ ಸಡನ್ಲಿ ನೆನಪಾಯಿತು. ಅಂದರೆ ನಾನು ಗಾಡೀಲಿ ಹೋಗುವಾಗ ನಮ್ಗೆ ಈ ಥರ ನಮ್ಮನ್ನೇ ಫಾಲೋ ಮಾಡೋ ಥರ ಆಯಿತು, ಅದಕ್ಕೆ ನೆನಪಾಯಿತು, ಅದಕ್ಕೋಸ್ಕರ ಹೇಳಿದೆ, ಶೇರ್ ಮಾಡಿದೆ ನಿಮ್ಮ ಜೊತೆನೂ ಆ ವಿಷಯನ. ಹಾಗೆಯೇ ಇಲ್ಲಿ ಮಕ್ಕಳಿಗೆ ಸ್ನ್ಯಾಕ್ಸಿಗೂ ಐಟಮ್ಸ್ಗಳು ಬೇಕಾಗಿತ್ತು, ಅದನ್ನೆಲ್ಲ ತಗೊಂಡು ಹಾಗೆಯೇ ಫಿಶನ್ನು ತಗೊಂಡೆ. ಬಾಂಗ್ಡಾ ಫಿಶು 260 ರುಪೀಸ್ ಅಂತ ಹೇಳಿದರು, 1 kg ತಗೊಂಡಿದ್ದೀವಿ. ಅದ್ರದ್ದು ಒಂದು ರೆಸಿಪಿ ನೋಡಿದ್ದೆ, ಅದು ಮಾಡೋಣ ಅಂತೇಳಿ ಅದಕ್ಕೋಸ್ಕರ. ಈ ಬಿಸ್ಕಾಫ್ ಬಿಸ್ಕೆಟ್ ಇದೆಯಲ್ವಾ, ಅಪರೂಪ ಆ ಥರ ಆಗ್ಬಿಟ್ಟಿದೆ. ನೋಡ್ತಾನೆ ಇದ್ದರೆ ತುಂಬ ಎಕ್ಸ್ಪೆನ್ಸಿವ್, ತುಂಬ ಎಕ್ಸ್ಪೆನ್ಸಿವ್ ಅಂತ ಹೇಳ್ತಾ ಇದ್ರು. ಬಟ್ ಇವಾಗ ಅದು 10 ರುಪೀಸಿಗೆ 4 ಬಿಸ್ಕೆಟ್ ಇದೆ ಒಂದು ಪ್ಯಾಕೆಟಲ್ಲಿ.
ಸ್ನಾಕ್ಸ್ ಇದು ಇದು ಕಾಡ ಮುಟ್ಟವಲ್ಲ
ನನಗಂತೂ ಅಂದರೆ ನಾವು ಮೊನ್ನೆ ಬಿಸ್ಕಾಫ್ ಸಂಡೇ ಐಸ್ ಕ್ರೀಮ್ ತಿನ್ನೋದಕ್ಕೆ ಹೋಗಿದ್ವಲ್ವ, ಅದಕ್ಕೆ ಅಷ್ಟೊಂದು ರೇಟ್ ತಗೊಂಡ್ರು ಬಿಸ್ಕಾಫ್ ಬಿಸ್ಕಾಫ್ ಅಂತ ಹೇಳಿ.
ಫ್ರೈ ಆಗಿ ಕೊಡ್ಕ ಜೀದು ಫ್ರೈ ಆಗಿದ್ದಲ್ಲ, ಬಾಯ್ಲ್ ಆಗಿದ್ದು ಕೊಡ್ಕ.
ಬಟ್ ಇಲ್ಲಿ ನೋಡಿದರೆ 10 ರುಪೀಸಿಗೆ 4 ಬಿಸ್ಕೆಟ್ ಸಿಗ್ತಾ ಇದೆ. ನನ್ನ ತಂಗಿ ಅಂದರು ಒರಿಜಿನಲ್ ಆಗಿರ್ಲಿಕ್ಕಿಲ್ಲ ಅಂತೇಳಿ, ಬಟ್ ಒರಿಜಿನಲ್ಲೇ, ಬಟ್ ಸ್ವಲ್ಪ ಸೈಜಲ್ಲಿ ಚಿಕ್ಕ ಸೈಜ್ ಆಗಿತ್ತು ಅದು, ಹಾಗಾಗಿ 10 ರುಪೀಸಿಗೆ 4 ಸಿಕ್ಕಿರೋದು.
ಅದ್ರ ಮುಂದೆ ನಂಗೆ ಏನಪ್ಪ ಎವಡ ಪಿತ್ನಾರೆ ನೋಡ ಆಗ ಬಿತ್ತು ಬತ್ತಿನಾಡ ಗೋಮಂದರ ಬಿತ್ತಿನಾರೆ ಅವಡ ಈ ಮುಟ್ಟೆ ಕೂಡ ಬಾಯ್ಲ್ ಆಗಿತ್ತು. ಮೊಳಗ ಪೊಡಿ ಮഞ്ഞಳ ಪೊಡಿ ಮಸಾಲೆ ಎಲ್ಲ ಇಟ್ಟು ತುಂಡಲೆ ಅದ್ರ ಬೆಚ್ಚಿನಾರೆ.
ಹಾಗೆಯೇ ಇಲ್ಲಿ ಇದು ಕಾಡ ಕೋಳಿ ಮೊಟ್ಟೆ ಅಂತೆ. ಅಲ್ಲಿ ಬರ್ತಾ ಇರುವಾಗ ಒಬ್ಬರು ಕೇಳಿದರು, ಚೆನ್ನಾಗಿರುತ್ತೆ ಇದು, ಮೆಡಿಸಿನ್ ಥರ ಒಳ್ಳೆಯದು, ಮಕ್ಕಳಿಗೆಲ್ಲ ಒಳ್ಳೆಯದು ಅಂತೇಳಿ.
60 ರುಪೀಸ್. 60.
ಅದಕ್ಕೆ ತಗೊಂಡೆ ಅದನ್ನು, ಒಂದು ಹಸ್ಬೆಂಡ್ ತಗೊಂಡ್ರು, ನೋಡೋಣ ಯಾವ ಥರ ಇರುತ್ತೆ ಅಂತೇಳಿ.
ಮಳ್ಳುಂಡು.
ಹಾಗೆಯೇ ಮಕ್ಳಿಗೆ ಬರುವಾಗ ಇಲ್ಲಿ ಕೇಕ್ ತಗೊಬಂದಿದ್ದೆ.
ಬಾಂಗ್
ಚಿಕ್ಕೋಳು ಹಠ ಮಾಡಿ ತಗೊಂಡ್ಲು, ಬೇಡ ಅಂತ ಹೇಳಿದೆ, ವಾಂತಿ ಮಾಡ್ತಾ ಇದ್ಲಲ್ವ, ಬೇಡ ಅಂತ ಹೇಳಿದ್ರು ಕೇಳಿಲ್ಲ, ಹಠ ಮಾಡಿ ತಗೊಂಡ್ಲು.
ಉಂಡಕ್ಕೆ ಕಾಲು ಚೋಟಿ ಅಲ್ಲಿ.
ಸೊ ಅವಳಿಗೊಂದು ಕೇಕ್ ಪೀಸು, ಇವಳಿಗೊಂದು ಪೀಸ್ ತಗೊಂಡಿರೋದು,
ನಾನು ಯಪ್ಪ.
ಬಾ
ದೊಡ್ಡದೇನು ತಗೊಂಡಿಲ್ಲ. ಹಾಗೆಯೇ ಇವತ್ತು ನಾನು ಕಾಬೂಲ್ ಚನ ಇದೆಯಲ್ವ, ಅದನ್ನು ನೆನೆಯೋದಕ್ಕೆ ಹಾಕಿದ್ದೆ ನಾನು, ರಾತ್ರಿ ಅದನ್ನೇ ಮಾಡೋಣ ಅಂತೇಳಿ.
ಅವಳು ಮುಟ್ಟಾಗಿದ್ದು ಕಲ್ಕಿತ್ತು ಕುಡ್ಕುರು ನಾವು ಅವಳು ಮೆಡಿಸಿನ್ ಅವಳು ಬೈತದೆ ಪೋನಿ
ಬಟ್ ಪ್ಲ್ಯಾನ್ ಚೇಂಜ್ ಆಗಿಬಿಟ್ಟು ಬೆಳಿಗ್ಗೆ ಮಾಡೋಣ ಚೆನ್ನಾದು, ಇವಾಗ ನೈಟಿಗೆ ಮೊಟ್ಟೆದೇನಾದರೂ ಮಾಡೋಣ ಅಂತೇಳಿ ಡಾಬಾ ಸ್ಟೈಲಲ್ಲಿ ನಾನು ಎಗ್ ಮಸಾಲ ಮಾಡ್ತಾ ಇದ್ದೀನಿ.
ಶೂಲ್ಚವಿ ಕಿಡಾ ಉಡಿ ಎಂದಡಿ.
ಇಲ್ಲಿ ನೋಡಿ, ಮೆಡಿಸಿನ್ ಟ್ಯಾಬ್ಲೆಟ್ ಕುಡಿಯೋದಕ್ಕೆ ಯಾವ ಥರ
ಗಿಡವೆಲ್ಲಿ ಹಾಕೊಂಡು ಕುಡ್ಕುರ
ನೀ ಹೆಂಗನೆ ಬಾಟ್ಲಿ ಕುಡ್ಕಿರೆ ಹೆಂಗನೆ?
ಮಾಡ್ತಾ ಇದ್ದಾಳೆ ಅಂತೇಳಿ, ಕುಡಿಯೋದಕ್ಕೆ ಕೇಳಲ್ಲ, ಅದೇ ಒಂದು ಬೇಜಾರು.
I think ಎಲ್ಲಿ ಸ್ಪೂನ್ ಮಿಕ್ಸ್ ಹಾಕಿ ಕೊಡ್ಕೊರಲ್ಗು.
ತಣ್ಣಿ ಪೂಸಿದ ತೆಲ್ ತಣ್ಣಿ ಬಾಯಿಗಿಟ್ಟಿದ.
ಅವಳು ತೂ ಅವಳು ತೂ ತೂರು ಅವಳೆ.
ಆ ಪೋಯಿನ ಪಿತ್ತಲ್ನಾರದ ಇಪ್ಪೋದಿದಿಟ
ಏನು ಟೆನ್ಷನಲ್ಲಿ ನಿಂತಿದ್ದಾಳೆ ಮೆಡಿಸಿನ್ ಕುಡಿಬೇಕು ಅಂತೇಳಿ. ಹಾಗೆಯೇ ಇವಾಗ ಡಾಬಾ ಸ್ಟೈಲ್ ಎಗ್ ಮಸಾಲ ಮಾಡೋದು ತುಂಬಾ ಈಸಿ, ತುಂಬಾ ಟೇಸ್ಟಿನೂ ಆಗಿರುತ್ತೆ. ಇದನ್ನು ಮಾಡೋದಕ್ಕೆ ಇಲ್ಲಿ ಮೊದಲು ನಾನು ಮೊಟ್ಟೆನ ಬೇಯಿಸಿಟ್ಟಿದ್ದೆ ನೋಡಿ. ಇದು ಅದೇ ಹೇಳಿದ್ನಲ್ಲ ಕಾಡ ಮೊಟ್ಟೆ ಅಂತೇಳಿ, ಇದನ್ನು ನೋಡಿ ಮೊಟ್ಟೆ ಥರನೇ ಇದೆ. ಅಂದರೆ ನಾನು ಫಸ್ಟ್ ಟೈಮ್ ನೋಡಿರೋದು, ಅಂದರೆ ನೋಡಿದ್ದೆ, ಬಟ್ ಈ ಥರ ಕೈಯಲ್ಲೆಲ್ಲ ಮುಟ್ಟಿ ಈ ಥರ ಟ್ರೈ ಮಾಡ್ತಿರೋದು ಫಸ್ಟ್. ನಾನು ತಿಂದಿಲ್ಲ, ಹಸ್ಬೆಂಡಿಗೆ ಮಾತ್ರ ಕೊಟ್ಟೆ. ಆಮೇಲೆ ನನ್ನ ಚಿಕ್ಕ ಮಗಳಿದ್ದಾಳಲ್ವ, ಅವಳು ತಿಂದ್ಲು ಮಾತ್ರ, ಹುಷಾರಿಲ್ಲ ಅಂದ್ರೂ ಈ ಚಿಕ್ಕ ಮೊಟ್ಟೆ ನೋಡಿ ಇಷ್ಟಪಟ್ಟು ತಿಂದ್ಲು. ನೋಡಿ, ಆ ದೊಡ್ಡ ಮೊಟ್ಟೆದು ಸೈಜ್ ಇದ್ರದ್ದು ಸೈಜ್ ನೋಡಿ ಒಂದೇ ಥರ ಇದೆ. ಅಂದರೆ ಸೈಜ್ ಮೊಟ್ಟೆ ನೋಡೋದಕ್ಕೆ ಒಂದೇ ಥರನೇ ಇದೆ, ಸೈಜಲ್ಲಿ ನೋಡಿ ಎಷ್ಟೊಂದು ಡಿಫ್ರೆನ್ಸ್ ಇದೆ ಅಂತೇಳಿ. ಹಾಗೆಯೇ ಇಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಆಮೇಲೆ ಸ್ವಲ್ಪ ಉಪ್ಪು,
ಟೇಸ್ಟ್ ಉಂಟಲ್ಲ.
ಅದ್ರ ಐಸ್ ಕ್ರೀಮ್ ಮಿನ್ನೆಲ್ಲ ತಿಂಡ ಚೆನ್ನಕು ವೀಡು ಪೆಟ್ಟದಲ್ಲ.
ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ನಾನು ಈ ಬೇಯಿಸಿರುವಂತಹ ಮೊಟ್ಟೆ ಇದೆಯಲ್ವ, ಇದನ್ನು ಇದರಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಈ ಥರ ಮಸಾಲ ಪುಡಿಗಳು ಹಾಕುವಾಗ ಎಣ್ಣೆಗೆ ಗ್ಯಾಸ್ ಫ್ಲೇಮ್ ಸ್ಲೋ ಆಗಿಯೇ ಇರಲಿ. ಎಣ್ಣೆ ಹಾಕಿದ ತಕ್ಷಣವೇ ಮಸಾಲ ಪುಡಿಗಳನ್ನೆಲ್ಲ ಹಾಕಿ ಬಿಸಿ ಆಗೋದಕ್ಕೆ ಕಾಯಬೇಡಿ, ಇಲ್ಲಾಂದರೆ ಅದು ಸುಟ್ಟೋಗ್ಬಿಡುತ್ತೆ, ಬರ್ನ್ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಹಸ್ಬೆಂಡ್ ಅಂದರು ಆ ಚಿಕ್ಕ ಮೊಟ್ಟೆ ಇದೆಯಲ್ವ ಅದನ್ನು ಅದಕ್ಕೇ ಹಾಕಿ ಮಸಾಲ ಮಾಡಿಬಿಡು ಅಂತೇಳಿ, ಅದೇ ಮೊಟ್ಟೆದು ಹೇಗೂ ಮಸಾಲ ಮಾಡ್ತಿದ್ಯಲ್ವ ಅದಕ್ಕೇ ಇದನ್ನು ಹಾಕಿ ಮಾಡು ಅಂತೇಳಿ. ಸೊ ಅದನ್ನು ಹಾಕಿ ಇಲ್ಲಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಇವಾಗ ಇದು ಫ್ರೈ ಆಗಿದೆ, ಇವಾಗ ಇದನ್ನು ನಾನು ತೆಗಿತಾ ಇದ್ದೀನಿ. ಇವಾಗ ಇದೇ ಎಣ್ಣೆಗೆ ನಾನಿಲ್ಲಿ ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ, ಆಮೇಲೆ ಪಲಾವ್ ಎಲೆ ಬರುತ್ತಲ್ವ ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ನಂತರ ಇದಕ್ಕೆ ಸ್ಲೈಸ್ ಮಾಡ್ಕೊಂಡು, ಅಂದರೆ ಚಿಕ್ಕದಾಗಿ ಕಟ್ ಮಾಡಿರುವಂತಹ, ನಾವು ಆಮ್ಲೆಟಿಗೆಲ್ಲ ಕಟ್ ಮಾಡ್ಕೋತೀವಲ್ವ ಆ ಸೈಜ್ಗೆ ಕಟ್ ಮಾಡಿ ಈರುಳ್ಳಿನ ಹಾಕ್ತಾ ಇದ್ದೀನಿ. ನಾನಿಲ್ಲಿ 3 ಈರುಳ್ಳಿನ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಅಂದರೆ ಬ್ರೌನ್ ಆಗೋದು ಬೇಡ, ಚೆನ್ನಾಗಿ ಸಾಫ್ಟ್ ಆಗಲಿ, ಅಲ್ಲಿ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನಿಲ್ಲಿ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆಯಲ್ವ ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೇನೆ.
ನಂತರ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಖಾರದ ಪುಡಿ, ಆಮೇಲೆ ಸ್ವಲ್ಪ ಜೀರಿಗೆ ಪುಡಿ, ಆಮೇಲೆ ಸ್ವಲ್ಪ ಧನಿಯಾ ಪುಡಿ ಇದೆಯಲ್ವ ಅದನ್ನು ಹಾಕಿ, ಗರಂ ಮಸಾಲ ಪುಡಿನ ಹಾಕಿ ಇದನ್ನು ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡ್ಕೊಳ್ಳುವಾಗ ಅಂದರೆ ಈ ಥರ ಪುಡಿಗಳೆಲ್ಲ ಹಾಕೋತೀವಲ್ಲ, ಆವಾಗ ಗ್ಯಾಸ್ ಫ್ಲೇಮ್ನ ಸ್ಲೋ ಮಾಡಿಯೇ ಇಟ್ಕೊಳ್ಳಿ, ಇಲ್ಲಾಂದರೆ ಸುಟ್ಟೋಗುತ್ತೆ, ಬೇಗ ಬರ್ನ್ ಆಗಿಬಿಡುತ್ತೆ, ಕಹಿ ಸ್ಮೆಲ್, ಕಹಿ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ಗ್ಯಾಸ್ ಫ್ಲೇಮ್ನ ಸ್ಲೋ ಮಾಡಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಕಲರ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ನಂತರ ಇದಕ್ಕೆ ನಾವು ಚಿಕ್ಕದಾಗಿ ಕಟ್ ಮಾಡಿರುವಂತಹ ಟೊಮೆಟೊ ಹಣ್ಣು ಇದೆಯಲ್ವ ಅದನ್ನು ಹಾಕಿ ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಟೊಮೆಟೊ ಹಣ್ಣು ಚೆನ್ನಾಗಿ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ಇದಕ್ಕೆ ನಾನಿಲ್ಲಿ ಇದರದ್ದು ನಾನು ಪಲಾವ್ ಎಲೆ ಇತ್ತಲ್ವ ಅದನ್ನು ತೆಗೆದ್ಬಿಟ್ಟೆ, ಯಾಕಂದರೆ ಇದು ಅದರದ್ದು ಫ್ಲೇವರಲ್ಲಿ ಇವಾಗ ಆಗಿದೆ, ಅದಕ್ಕೋಸ್ಕರ ನಾನು ತೆಗೆದಿದ್ದೀನಿ ಇವಾಗ ಅದನ್ನು. ಇವಾಗ ಇಲ್ಲಿ ನಾನು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಇದನ್ನು ನಾನು ಚೆನ್ನಾಗಿ ಕುದಿಯೋದಕ್ಕೆ ಇಡ್ತೀನಿ. ಇದು ಚೆನ್ನಾಗಿ ತಿಕ್ಕಾಗಬೇಕು, ಚೆನ್ನಾಗಿ ಗಟ್ಟಿ ಆಗುತ್ತೆ. ಅಲ್ಲಿ ತನಕ ಎಣ್ಣೆ ಇದೆಯಲ್ವ ಅದೆಲ್ಲ ಮೇಲ್ಗಡೆ ಬಂದುಬಿಡುತ್ತೆ, ಸರ್ಫೇಸಿಗೆ ಬಂದುಬಿಡುತ್ತೆ. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಕುಕ್ ಆಗೋದಕ್ಕೆ ಇಡೋಣ.
ನನಗೆ ಶಬನ.
ಇಲ್ಲಿ ನನ್ನ ಮಗಳು, ನನ್ನ ತಂಗಿ ಮಕ್ಕಳು ನಾಳೆ ಬರ್ತಿದ್ದಾರೆ, ಅವರಿಗೆ ಕ್ರಿಸ್ಮಸ್ ರಜೆ ಸಿಕ್ಕಿದೆ, ಹಾಗಾಗಿ ಬರ್ತಿದ್ದಾರೆ.
ಶಬನ ತೆಲ್ದೆ ಕೈ ಕೈ ಇಟ್ಟತ ಕರೆಕ್ಟ್.
ಅವರಿಗೆ ಇಲ್ಲಿ ನನ್ನ ಮಗಳು ಬ್ರಾಸ್ಲೆಟ್ ಇದೆಯಲ್ವ ಅದನ್ನು ಮಾಡಿ ಇಟ್ಟಿದ್ದಾಳೆ. ಅದೇ ಬ್ರಾಸ್ಲೆಟ್ ಮೇಕಿಂಗ್ ಸೆಟ್ ಬರ್ಡೇಗೆ ನನ್ನ ತಂಗಿ ಅವಳಿಗೆ ಗಿಫ್ಟ್ ಕೊಟ್ಟಿದ್ಲು, ಅದರದ್ದು ವೀಡಿಯೋ ಇತ್ತು. ಅದೇ ಹೇಳಿದ್ನಲ್ಲ, ಅನ್ಫಾರ್ಚುನೇಟ್ಲಿ ನನ್ನದು ಚಾನಲೇ ಡಿಲೀಟ್ ಆಗಿಬಿಡ್ತು, ಅದರಲ್ಲಿ ಎಲ್ಲ ವೀಡಿಯೋಸೂ ಹೋಗಿದೆ. ಬರ್ಡೇ ವೀಡಿಯೋಸ್ ಎಲ್ಲ ಅದರಲ್ಲೇ ಇದ್ದಿದ್ದು, vlogs ಎಲ್ಲ. ಸೊ ಅದು ನನ್ನ ತಂಗಿ ಕೊಟ್ಟಿರೋ ಗಿಫ್ಟ್, ಅದರಲ್ಲಿ ಅವರಿಬ್ಬರಿಗೆ ಮಾಡಿ ಇಟ್ಟಿದ್ದಾಳೆ ಅವಳು. ಇವಾಗ ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ, ಎಣ್ಣೆ ಎಲ್ಲ ಮೇಲ್ಗಡೆ ಬಂದಿತ್ತು. ಇವಾಗ ನಾವು ಬೇಯಿಸಿ ಫ್ರೈ ಮಾಡಿಟ್ಟಿರುವಂತಹ ಮೊಟ್ಟೆನ ಹಾಕಿ ಮೇಲ್ಗಡೆಗೆ ಸ್ವಲ್ಪ ಕಸ್ತೂರಿ ಮೇಥಿ ಹಾಕಿ ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ಒಳ್ಳೆ ಟೇಸ್ಟಿಯಾಗಿರುವಂತಹ ಡಾಬಾ ಸ್ಟೈಲ್ ಎಗ್ ಮಸಾಲ ರೆಡಿ ಆಗುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾರಾದರೂ ಹೊಸದಾಗಿ ನಮ್ಮ ವಿಡಿಯೋನ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.